ಬಸವರಾಜ ಬೊಮ್ಮಾಯಿ ಆಪ್ತನ ಮನೆಯಲ್ಲಿ ಕಂತೆ ಕಂತೆ ಹಣ. ಸುಭಾಷ್ ಎಂ ಗಡ್ಡೆಪ್ಪನವರ್ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಪರಮಾಪ್ತ ಸುಭಾಷ್ ಮನೆ ಹತ್ತಿರ ಮತದಾರರಿಗೆ ಹಣ ಹಂಚುವ ವೇಳೆ ಕೆಆರ್ಎಸ್ ಪಕ್ಷದ ಸೈನಿಕರ ಕೈಗೆ ಸಿಕ್ಕಿಬಿದ್ದು ಹಣದ ವಿಚಾರವಾಗಿ ಕೆಆರ್ಎಸ್ ಪಕ್ಷದ ಸೈನಿಕರು ಪ್ರಶ್ನೆ ಮಾಡಿದಾಗ ಪಕ್ಷದ ಸೈನಿಕರ ಮೇಲೆ ಹಲ್ಲೆ ಘಟನೆ ಕುರಿತು ಚುನಾವಣಾ ಆಯೋಗಕ್ಕೆ ಮಾಹಿತಿ ನೀಡಿದರು. ತಡವಾಗಿ ಬಂದ ಚುನಾವಣಾ ಆಯೋಗ ಹಣದ ವಿಚಾರವಾಗಿ ಕೆಆರ್ಎಸ್ ಮತ್ತು ಬಿಜೆಪಿ ಬೆಂಬಲಿಗರ ನಡುವೆ ಮಾತಿನ ಚಕಮಕಿ ಮೂಕ ವಿಸ್ಮಯಕರಾಗಿ ನಿಂತ ಪೊಲೀಸ್ ಇಲಾಖೆ ಸ್ಥಳಕ್ಕಾಗಮಿಸಿದ ಕೆಆರ್ಎಸ್ ಪಕ್ಷದ ಅಭ್ಯರ್ಥಿ ರವಿ ಕೃಷ್ಣಾರೆಡ್ಡಿ ಪೊಲೀಸರೊಂದಿಗೆ ಮಾತನಾಡಿ ಸವನೂರು ಆರಕ್ಷಕ ಠಾಣೆಗೆ ತೆರಳಿ fir ದಾಖಲು.
ಈಗ ಹೇಳ್ಸ್ರ ಅವ್ರನ್ನ. ಈಗ ಯಾಕೆ ತಣ್ಣಗಿರಾರ ಏನು?
ಯಪ್ಪ, ನಮ್ಮ ಮನೆಯಲ್ಲಿ ಮಕ್ಕಳು ಹೋದವ ಇಲ್ಲ. ಮಾತಾಡಲೆ ಎಲ್ಲಿ ಹೊಳ್ಯಾಕತ್ತಾರ ನಮ್ಮ ಮನ್ಯಾಗ ನಮ್ಮ ಅವ್ರ. ಗೊಬ್ಬರ ಎಣ್ಣೆ ಹಚ್ಚಿ ಅವ್ರವ್ನ ಎರಡು ಕೈ ಹೊಡ್ಕೊಳ್ಳ ಅವ್ರ ಅವ್ರನ್ನ.
ರಾತ್ರಿ ಸೀಟು ಇರ್ತಾರೆ, ಹಗಲು ಸೀಟು ಇರ್ತಾರೆ.